ಹೇಳಿದ್ನಲ್ಲ ನಾನು ಹೆಣ್ಮಕ್ಳು ಬಂದಿದ್ದಾರೆ ಅಂತ, ಅವರು ಬಂದಿದ್ದಾರೆ. ಇವಾಗ ನಾವು ಎಲ್ಲರೂ ಕೂಡ. ಗಾಯ್ಸ್, ನನ್ನ ಮಗ SLC ಅಷ್ಟೇ ಅಂತೆ ಓದೋದು.
ಬನ್ನಿ ನಾನು ಯಾ ಅಲ್ಲ ಅಲ್ಲ.
ಹಾಯ್, ನಮಸ್ತೆ, welcome back to my YouTube channel Asha Naveen vlog. ಇವತ್ತು ಕೊನೆ ಆಷಾಢ ಶುಕ್ರವಾರ ಮುಗ್ದೇ ಹೋಯ್ತು ಗಾಯ್ಸ್, ಆಷಾಢ ಶುಕ್ರವಾರ. ಈಗ ನಾನು ಪೂಜೆ ಎಲ್ಲ ಮುಗಿಸಿ ಇವಾಗ ನಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಅದಕ್ಕೆ ನಿಂಬೆಹಣ್ಣು ದೀಪ ಹಚ್ಚೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ರಿಗೂ ಕೂಡ ಕೊನೆ ಆಷಾಢ ಶುಕ್ರವಾರದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇವಾಗ ಇದನ್ನೆಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ಸ್ವಲ್ಪ ಲೇಟ್ ಆಯಿತು, ಯಾಕೆ ಅಂತ ಹೇಳಿದ್ರೆ ನಿನ್ನೆ ಚಾಮುಂಡೇಶ್ವರಿ ತಾಯಿ ಹುಟ್ಟು ಹಬ್ಬ ಇರೋ ಕಾರಣದಿಂದ ನಿನ್ನೆನೂ ಕೂಡ ಕೆಲಸ ಇತ್ತು. ಮತ್ತು ನಮಗೆ ಹಬ್ಬ ಇದೆ, ಚಾಮುಂಡಿ ಹಬ್ಬ, ಅದಕ್ಕೋಸ್ಕರ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ನಡೀತಾ ಇದೆ. ಅದಕ್ಕೋಸ್ಕರ ಕೆಲಸ ಎಲ್ಲ ಮಾಡಿ ಸ್ವಲ್ಪ ಸ್ಟ್ರೈನ್ ಆಗಿತ್ತು. ಇವತ್ತು ಲೇಟ್ ಆಯಿತು ಸ್ವಲ್ಪ ಪೂಜೆ ಮಾಡೋದು.
ಜೋರಾಗಿ ಮಾತಾಡು.
ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಎದ್ದಿದ್ದು ಸ್ವಲ್ಪ ಲೇಟೆಯ. ಅದಕ್ಕೋಸ್ಕರ ಮಕ್ಕಳನ್ನೆಲ್ಲ ಸ್ಕೂಲ್ಗೆ ಕಾಲೇಜ್ಗೆ ಕಳಿಸಿ, ನವೀನ್ ಇವತ್ತು ಕೆಲಸಕ್ಕೆ ಹೋಗಿಲ್ಲ. ಇವತ್ತು ನಿನ್ನೆ ನಮ್ಮ ಮಕ್ಕಳು ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ, ನಿನ್ನೆ ತಾನೇ ಬಂದರು. ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ ಅವರುವೆ. ಇವಾಗ ದೇವಸ್ಥಾನಕ್ಕೆ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಹೋಗ್ತೀನಿ. ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ. ಟೈಮ್ ಬಂದು 10:30 ಆಗ್ತಾ ಬರ್ತಿದೆ ಗಾಯ್ಸ್ ಟೈಮು. ಎಷ್ಟು ಬೇಗ ಎದ್ದು ಕೆಲಸ ಮುಗಿಸಿದ್ರು ಕೂಡ ಕೆಲಸನೇ ಆಗೋದಿಲ್ಲ. ಎಲ್ಲ ಪಟ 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 ಅಂತ ಕೆಲಸ ಮಾಡ್ಕೊಂಡಿದ್ದೀವಿ. ಹೆಣ್ಮಕ್ಳು ಬಂದಿದ್ರಲ್ಲ, ಅವರು ಕೂಡ ತಿಂಡಿದೆಲ್ಲ ಕೆಲಸ ಅವ್ರು ಮಾಡಿಕೊಂಡ್ರು, ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ನೋಡಿಕೊಂಡ್ರು. ನಾನು ಹೊರಗಡೆ ಮಾತ್ರ ಬಾಗಿಲೆಲ್ಲ ತೊಳೆದು ರಂಗೋಲೆಲ್ಲ ಬಿಟ್ಟು ಬಂದಿರೋದು. ಸ್ನಾನ ಮಾಡಿ ಸ್ವಲ್ಪ ಮ್ಯಾಟೆಲ್ಲ ನೆನೆ ಹಾಕಿದ್ದೆ, ಅದನ್ನೆಲ್ಲ ವಾಶ್ ಮಾಡಿ ಸ್ನಾನ ಮಾಡಿ ಇವಾಗ ದೇವ್ರ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವಾಗ ನಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಹೊರಡೋದೆ. ಎಲ್ಲ ರೆಡಿ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಓಕೆ, ಹೇಳಿದ್ನಲ್ಲ ನಾನು ಹೆಣ್ಮಕ್ಳು ಬಂದಿದ್ದಾರೆ ಅಂತ, ಅವರು ಬಂದಿದ್ದಾರೆ. ಇವಾಗ ನಾವು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬೇಡ ಸ್ಲಿಪ್ಪರ್ ಬೇಡ, ಹಂಗೆ ನಡಿ, ಅಲ್ಲೆಲ್ಲ ಸುಮ್ಮನೆ ಬಿಡೋಕ್ಕೆ ಹಿಂಸೆ. ಅವರು ಕೂಡ ಹೋಗ್ತಾ ಇದ್ದಾರೆ, ನಾವು ಕೂಡ ಹೋಗೋಣ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ದೀಪ ಎಲ್ಲ ಹಚ್ಬಿಟ್ಟು, ತಾಯಿಗೆ ದೀಪ ಎಲ್ಲ ಬೆಳಗ್ಬಿಟ್ಟು, ದೇವ್ರ ದರ್ಶನ ಮಾಡಿಕೊಂಡು ಆ ತಾಯಿ ಚಾಮುಂಡೇಶ್ವರಿನ ಕಣ್ ತುಂಬಿಸ್ಕೊಂಡು ಬರೋಣ. ನಾನು ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಓಕೆ, ಇವಾಗ ದೇವಸ್ಥಾನದಲ್ಲಿ ಸಿಗ್ತೀನಿ.
ಇನ್ನು ನಾವು ದೇವಸ್ಥಾನಕ್ಕೆ ಹೋದ್ವಿ. ಒಳಗಡೆ ಹೋಗಿ ನೋಡಿದ್ರೆ ಸಖತ್ತು ಜನ ಇದ್ದರು, ರಶ್ ಇತ್ತು. ಯಾಕೆ ಅಂತ ಹೇಳಿದ್ರೆ ಕೊನೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಅಲ್ಲಿ ದೀಪ ಹಚ್ಚೋಕೆ ಕೂತ್ಕೊಂಡು ಆಗ್ತಾನೇ ಇರಲಿಲ್ಲ. ಎಲ್ಲ ಕೂಡ ಅಲ್ಲೇ ರೆಡಿ ಮಾಡ್ಕೋತಾ ಇದ್ರು. ನಾವೇನು ಮಾಡಿದ್ವಿ ಅಂದರೆ ಅಲ್ಲೆಲ್ಲ ಸುಮ್ಮನೆ ಕೂತ್ಕೊಂಡು ಹಿಂಸೆ ರೆಡಿ ಮಾಡ್ಕೊಳ್ಳೋಕ್ಕೆ, ಕಾಲಲ್ಲಿ ಪಾಲಲ್ಲಿ ಒದಿತಾರೆ ಅಂತ ಹೇಳಿ ನಾವೇನು ಮಾಡ್ದೋ, ಮನೇಲೇ ಕೂತ್ಕೊಂಡು ನೀಟಾಗಿ ದೇವ್ರ ಮನೆ ಮುಂದ್ಗಡೆ ಕೂತ್ಕೊಂಡು ನೀಟಾಗಿ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋದು. ನಾನು ಪ್ರತಿ ಸಲ ಹೀಗೆ ಮಾಡೋದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ದೇವಸ್ಥಾನ ಚಿಕ್ಕದು, ಜನ ಜಾಸ್ತಿ ಇರುತ್ತೆ, ಸುತ್ತಮುತ್ತ ಅಕ್ಕಪಕ್ಕದಲ್ಲಿ ಇರೋರೆಲ್ಲ ಬರ್ತಾರೆ. ಹಾಗಾಗಿ ನಾನು ಯಾವಾಗಲೂ ಕೂಡ ದೀಪ ಹಚ್ಚೋದಾದರೆ ನಿಂಬೆಹಣ್ಣು ದೀಪನ ಮನೇಲೇ ಕೂತ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಅಲ್ಲಿ ಹೋಗಿ ದೀಪ ಹಚ್ಬಿಟ್ಟು ತಾಯಿಗೆ ಬೆಳಗ್ಬಿಟ್ಟು ನಮ್ದು ಏನೇ ಕಷ್ಟ ಇದ್ದರು, ನಮ್ದು ಏನೇ ಸಮಸ್ಯೆ ಇದ್ರೂ ಎಲ್ಲನೂ ಕೇಳಿಕೊಂಡು ಎಲ್ರಿಗೂ ಆರೋಗ್ಯ, ಆಯುಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊಂಡು ಆ ತಾಯಿಗೆ ನೆಮ್ಮದಿಯಿಂದ ದೀಪ ಹಚ್ತೀವಿ. ಆ ನೆಮ್ಮದಿಯಿಂದ ದೀಪ ಹಚ್ಚೋಕ್ಕೂ ಕೂಡ ಬಿಡಲ್ಲ. ಕೊನೆಗೂ ಕೂಡ ತಾಯಿಗೆ ದೀಪ ಎಲ್ಲ ಬೆಳಗ್ಬಿಟ್ಟು ಸೈಡಲ್ಲಿ ತಗೊಂಡೋಗಿ ಇಡಬೇಕು. ಅಲ್ಲಿ ಸೈಡಲ್ಲಿ ತಗೊಂಡೋಗಿ ಇಡೋಕ್ಕೂ ಕೂಡ ಜಾಗನೇ ಬಿಡ್ತಾ ಇರಲಿಲ್ಲ. ಯಪ್ಪ ಅಂತ ಅನಿಸ್ಬಿಡ್ತು. ಕೊನೆ ಆಷಾಢ ಶುಕ್ರವಾರ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಸಖತ್ತು ಜನ ಇತ್ತು. ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ದೀಪಗಳು ಹಚ್ಚಿ ಆಲೆ ಇಟ್ಟಿದ್ದಾರೆ ನಿಂಬೆಹಣ್ಣು ದೀಪನ ಅಂತ. ನಾವು 10:30 ಮೇಲೆ ಹೋಗಿ ಇಡ್ತೀವಿ, ಯಾಕೆಂದರೆ ರಾಹು ಕಾಲದಲ್ಲಿ ತಾಯಿ ಚಾಮುಂಡೇಶ್ವರಿಗೆ ನಿಂಬೆಹಣ್ಣು ಆರತಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿ. ನಾನು ಕೂಡ ಅದೇನು ತಗೊಂಡೋಗಿದ್ದೆ ತಟ್ಟೆನ ಅದರಲ್ಲೇ ಕೂಡ ಇಟ್ಬಿಟ್ಟೆ, ಪೂರ್ತಿ ಅದರಲ್ಲೇ ದೀಪ ಎಲ್ಲ ಉರಿದೋಗ್ಲಿ ಅಂತ. ನಾನು ಸ್ವಲ್ಪ ಅಕ್ಕಿನ ತಗೊಂಡು ಸೆರಗನೆ ಕಟ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೆ ಯಾವಾಗಲೂ ಕೂಡ ಧನ ಧಾನ್ಯದಿಂದ ತುಂಬಿರಲಿ ಅಂತ ಆ ತಾಯಿನ ಕೇಳಿಕೊಂಡು ಆ ಅಕ್ಕಿನ ತಗೊಬಂದು ನಾವೇನು ಅಕ್ಕಿ ಡಬ್ಬನ ಉಪಯೋಗಿಸ್ತೀವಿ ಅದರೊಳಗೆ ಹಾಕ್ಕೋಬೇಕು. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಿ ಆಯಿತು.
ನೋಡಿ ಗಾಯ್ಸ್, ಮನೆ ಕ್ಲೀನಿಂಗ್ ಕೆಲಸ ನಡೀತಾ ಇದೆ. ವಾರ್ಡ್ರೂಬ್ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ ಹಬ್ಬಕ್ಕೆ. ದೇವಸ್ಥಾನದಿಂದ ಬಂದವರೇ, ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ತಿಂಡಿ ತಿಂದ್ಕೊಂಡು ಅಷ್ಟರೊಳಗೆ ಯಾರ್ಯಾರೋ ಬರ್ತಾನೆ ಇದ್ದರು, ಅದಕ್ಕೋಸ್ಕರ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ತಿಂಡಿ ಎಲ್ಲ ತಿಂದು ಸ್ವಲ್ಪ ಯಾಕೋ ಒಂಥರ ಆರಾಮಿಲ್ಲ ಅನ್ನಿಸ್ತಾಯಿತ್ತು, ಅದಕ್ಕೋಸ್ಕರ ಎದ್ದು ಆಮೇಲೆ ಇವಾಗ ವಾರ್ಡ್ರೂಬ್ ಕ್ಲೀನಿಂಗ್ ಮಾಡೋಣ ಅಂತ ಹೇಳಿ ಬಟ್ಟೆ ಎಲ್ಲ ಈ ಥರ ಅಡ್ರ್ಕೊಬಿಟ್ಟಿದ್ದಾವೆ ಎಲ್ಲ. ಬಟ್ಟೆ ಎಲ್ಲ ಈ ಥರ ಒಂದು ಚೆಲ್ಲ ಪಿಲ್ಲಿ ಆಗಿದ್ದಾವೆ. ಅದಕ್ಕೋಸ್ಕರ ನೀಟಾಗಿ ಜೋಡಿಸೋಣ ಅಂತ. ಮಕ್ಕಳು ಬಟ್ಟೆ ಇಕ್ಕಳೆ ಡೈಲಿ ಯೂಸ್ಗೆ ಅಂತ ಹೇಳಿದ್ರೆ ನಾನು ನೀಟಾಗಿ ಮಡ್ಸ್ ಮಡಗಿರ್ತೀನಿ. ಅವ್ರು ತಗೊಳ್ಳುವಾಗ ನೋಡಿ ಯಾವ್ಯಾವ ಥರ ಇದು ನನ್ನ ದೊಡ್ಡ ಮಗಂದು ಯಾವ್ಯಾವ ಥರ ಯಾವ್ಯಾವ ಸ್ಟೈಲಲ್ಲಿ ಇಟ್ಟಿದ್ದಾನೆ ನೋಡಿ ಬಟ್ಟೆಯ. ಇಲ್ಲಿ ನನ್ನ ಮಗ ಚಿಕ್ಕ ಮಗ ಮುನ್ಸ್ಕೊಬಿಟ್ಟಿದ್ದಾನೆ, ನಾನೇ ಬೈದ್ಬಿಟ್ಟೆ, ಅದಕ್ಕೋಸ್ಕರ ಮುನ್ಸ್ಕೊಂಡು ಕೂತಿದ್ದಾನೆ. ಗೊಂಬೆ ಅಷ್ಟೇ ಅದೆಲ್ಲ ಜಗಳ.
ಇದೆಲ್ಲ ಬಟ್ಟೆ ಎಲ್ಲ ಮಡಚಿಟ್ಟು ಎಲ್ಲ ಆದಮೇಲೆ ಮತ್ತೆ ಕೆಲಸ, ಪಾತ್ರೆ ಇತ್ತು ಸ್ವಲ್ಪ, ಪಾತ್ರೆ ಎಲ್ಲ ತೊಳೆದೆ. ಇವಾಗ ಮನೆ ಕಸ ಹೊಡಿಬೇಕು. ಸಂಜೆ ಕೆಲಸ ಸ್ಟಾರ್ಟ್ ಆಗಿದೆ. ಟೈಮ್ ಬಂದು 5 ಗಂಟೆ ಆಗಿದೆ. ಅಷ್ಟರೊಳಗೆ ಸ್ವಲ್ಪ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ದೇವಸ್ಥಾನದಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು, ನೋಡಿದ್ರಲ್ವ ನೀವು ಕೂಡ. ತುಂಬ ಚೆನ್ನಾಗಿತ್ತು ಇವತ್ತಂತೂ. ತಾಯಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಯಾವುದೇ ಥರ ಫೋಟೋ ಆಗಲಿ ವಿಡಿಯೋ ಆಗಲಿ ತೆಗಿಯೋಕೆ ಬಿಡಲಿಲ್ಲ, ಜನ ಜಾಸ್ತಿ ಇರೋದ್ರಿಂದ. ಇವಾಗ ಫುಲ್ ಕಂಪ್ಲೀಟಾಗಿ ವಾರ್ಡ್ರೋಬ್ ಕೆಲಸ ಮುಗಿಸ್ಬೇಕು. ಇನ್ನು ಸಂಜೆಗೇನು ಅಡುಗೆ ಮಾಡೋಂಗಿಲ್ಲ ಅಂತ ಅನ್ಕೋತೀನಿ. ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡ್ರೆ ಏನು ಸ್ಪೆಷಲ್ ಬೇಡ ಅನ್ನಿಸ್ತೈತೆ. ಇಲ್ಲಿ ಇವಾಗ ಆಯ್ತಮ್ಮ, ಎತ್ತಿಡೋಣ. ಹಾಂ, ಕೊಡಿ ಮತ್ತೆ. ಹಾಂ, ಫಸ್ಟು ಟಾಪ್ಗಳೆಲ್ಲ ಕೊಡು, ನೀಟಾಗಿ ಎತ್ತಿಟ್ಕೊಳ್ಳೋಣ. ಇದೆಲ್ಲ ಜೋಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ಗಾಯ್ಸ್.
ನಾನು ಓದೋದೇ ಇಲ್ಲ, ನಾನು ಕ್ರಿಕೆಟು.
ಓದೋದಿಲ್ಲ, ಓದಬೇಕು.
ನಾನು ಕ್ರಿಕೆಟ್.
ಜೊತೆ ಜೊತೆಯಲ್ಲಿ ಮಾಡಬೇಕು.
ಕ್ರಿಕೆಟೇ.
ನಿನ್ನ ಮಕ್ಕಳು ಅಮೆರಿಕದಲ್ಲಿ ಹುಟ್ಟಬೇಕು ಅಂದ್ರೆ ಅವನೀಗ ಕ್ರಿಕೆಟ್ ಆಡಬೇಕು.
ಆಡಬೇಕು. ನೋಡಿ ಗಾಯ್ಸ್, ನನ್ನ ಮಗ SLC ಅಷ್ಟೇ ಅಂತೆ ಓದೋದು. ಇನ್ನು ಫಾರಿನ್ಗೆ ಹೋಗಿ ಸೆಟ್ಲ್ ಆಯ್ತಾನಂತೆ. ಯಾರು ಕರ್ಕೋತಾರೋ ಗೊತ್ತಿಲ್ವಲ್ಲ ಫಾರಿನ್ಗೆ ಇವನ್ನ.
ಮಾಡ್ಬಿಡಿ.
ಹಾಂ, ಬಿಳಿ ಹೆಂಡ್ತಿ ಕರ್ಕೊ ಬರ್ತಾನೆ. ನನಗೆ ಬಿಳಿ ಸೊಸೆ, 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 ಬಿಳಿ ಸೊಸೆ ಬರ್ತಾಳೆ.
ಇದು ಮಡ್ಸಿ, ಇದೇನಿದು?
ಅಲ್ವಾ?
ಹಿಡ್ಕೊ.
ಇಟ್ಕೊಳ್ಳಿ, ಹಂಗೆ ಇಬ್ರು ಇಟ್ಕೊ ಮಡಿಸ್ಬೇಕು ನೋಡಲ್ಲಿ.
ಆ ಗೊಂಬೆನ ಡಸ್ಟ್ಬಿನ್ ಹಾಕ್ಬಿಡು ಬಂದ ತಕ್ಷಣ.
ಏಯ್. ಹಾಂ, ಡಸ್ಟ್ಬಿನ್ಗೆ ಹಾಕ್ಬಿಡ್ತಾನೆ. ಅದಕ್ಕೆ ದುಡ್ಡು ಕೊಟ್ಟು ತಗೊಂಡಿರೋದು.
ಒಂದು ನಿಮಿಷ ಸಾಕು.
ಆಮೇಲೆ
ಇವು ತೋಳ್ತಾರವೆಲ್ಲ, ಅವ್ನು ಹಿಡ್ಕೊ.
ಈ ಮಕ್ಕಳು, ಯಪ್ಪಾ ದೇವ್ರೆ.
ಇಲ್ಲಿ ತೋಳು ಇವು.
ಏನು ಮಾಡೋದು ಅಂತಾನೆ ಗೊತ್ತಾಗಲ್ಲ ಗಾಯ್ಸ್.
ಬಿಟ್ಕೊಂಡಂಗ ನೋಡು.
ಕತ್ತು ಏನೋ ಹೇಳು ಏನೋ. ಹಾಂ, ಆಮೇಲೆ
ಇಲ್ಲೆಲ್ಲ ತೋಳ್ ಕಾಣಿಸ್ತಿಲ್ಲ. ಲರ್ಸಿತ.
ಅಲ್ಲಿಲ್ವಾ ಅಲ್ಲಿ?
ಹಾ, ತೋಳು. ಈ ಕಡೆ ಹಿಡ್ಕೊ, ಒಳಗ್ ಬಿಟ್ಟಿದ್ಯಲ್ಲ, ಇಲ್ಲಿ ಹಿಡ್ಕೊ. ಏ ಮಂಗ್ಮುದವಿ, ಇಲ್ಲ ಹಂಗೆ ತಾನೇ ಹಿಡ್ಕೊಂಡಿದ್ದು.
ಇದೊಂದು ಬೆಡ್ಶೀಟ್ ಮಡ್ಸೋಕ್ಕೆ ಹೆಂಗೆ ಅವತಾರ ಆಡ್ತಾವ್ರೆ ಅಂದ್ರೆ ಇಬ್ಬರುವೆ. ಹಾಂ, ನೋಡಿ, ಇನ್ನು ಹಿಂದಕ್ಕೆ ಹೋಗಕ್ಕಾಯ್ಕಿಲ್ಲ.
ಅಯ್ಯೋ, ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ಲಂತೆ.
ಅಷ್ಟೇ. ಹಾಂ.
ಅದಕ್ಕೆ ಅವಳಿಗೆ ಚೆನ್ನಾಗಿ ಗೊತ್ತು ಬಟ್ಟೆ ಮಾಡ್ಸೋದು.
ಅದಕ್ಕೆ ಮಡ್ಸೋಕೆ ಚೆನ್ನಾಗಿ ಗೊತ್ತು, ಅದಕ್ಕೆ ಮಡ್ಸ್ತಾ ಇದ್ದಾಳೆ.
ನೀವು ಇಲ್ದೇ ಹೋಗಿದ್ರೆ ಇವೆಲ್ಲ ಯಾರು ಮಾಡ್ತಿದ್ರು ಹೇಳು?
ನಾನೇ ಮಾಡ್ಕತ್ತಿದ್ದೆ. ಓ, ಎಷ್ಟಪ್ಪ ಮಡ್ಸಿ, ಏನೂ ಆಗಲ್ಲ ಹಂಗೆಯಾ?
ನಮ್ಮ ಅವ್ವನ್ ತಲೆ ಬಾಚು ಅಂದ್ರೆ ಹಿಂದೆ ಚೆನ್ನಾಗಿ ಬಾಚ್ಬಿಟ್ಟು ಎತ್ತಿಸ್ಬಿಟ್ಟು ಹೊಂಟೋಗದೆ.
ಏ, ಈಗ ಬಿಟ್ಕೊಂಡಿರೋದು.
ಏನು ಐಕಿಲ್ಲ ತಗೋ, ಚೆನ್ನಾಗಿ ಕಾಣಿಸ್ತಾ ಇದೆ ಕಣಂತೆ. ಅಮ್ಮನೂ ಬಂದಿದ್ರು ಗಾಯ್ಸ್ ದೇವಸ್ಥಾನಕ್ಕೆ ಅಂತ. ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ.
ಅಲ್ವಾ ಅಂತ.
ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೋ ಒಂಥರ ಇವತ್ತು ಬೇಜಾರು.
ಇದನ್ನು ಗೈಸ್, ಇವ್ರ ಮನೆ ಬೆಡ್ಶೀಟ್ ಹೆಂಗಿದೆ ಅಂತ ನೋಡಿ guys, ಇದು ಏನಂತ ಮಾಡಿಸ್ಬೇಕು?
ಇಲ್ಲ.
ಇಲ್ಲಿ ಇಲ್ಲಿ ಇದೇನಿದು ಸುಟ್ಟೋಗ್ಬಿಟ್ಟಿದೆ.
ಎಲ್ಗ ಹಾಕತ್ತೆ?
ಸುಟ್ಟೋಗಿಲ್ಲ ಗಾಯ್ಸ್, ಹರಿದೋಗಿರೋದು ಹಳೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಬೆಡ್ಶೀಟ್ಗಳು ಹರಿದೋಗಿದ್ದಾವಲ್ವ, ಅದಕ್ಕೆ ಅವನ್ನ ಹಂಗೆ ಎತ್ತಿಟ್ಟಿದ್ದೀವಿ. ಕಾಟನ್ ಅಲ್ವಾ, ಬೇಕಾಗುತ್ತೆ.
ಚಿಕ್ಕಪ್ಪ ಆಗ್ಲು ಅದಕ್ಕೆ ಹಿಂಗ್ ಅರ್ಧೋಗಿರೋದ್ ಮಡಿ
ಕಳಕ್ಕೆ
ಎಸಿರಿ ಚಿಕ್ಕಪ್ಪ ಇಲ್ಲಿ ನೋಡಿ.
ಏನಾದರೂ ಗ್ಲಾಸ್ ಗೀಸ್ ಒರ್ಸೋಕ್ಕೆ ಮಾಡೋಕ್ಕೆ ಅಂತ ಚೆನ್ನಾಗಿರುತ್ತೆ ಅಂತ.
ವರ್ಷಕ್ ಮಡಿಕೊಳ್ಳ.
ಬವ್ವ ಚಳಿ ಸಾಕ್ಸ್ ಬವ್ವನೇ ನೀನು ಸಾಕ್ಸ್.
ನಾನೊಂದ್ ಹಾಕೊಡ್ತೀನಿ.
ಇಬ್ರು ಹಾಕ್ತಿರೋ ತಮ್ಮಗೆ ಯಾವ ಥರ ಮಾಡ್ತಾ ಇದ್ದಾನೆ.
ಮುಂದ್ಗಡೆಯಿಂದ ಹಾಕೆ. ಇದು ಈ ಕಾಲ್ದು, ಅದು ಆ ಕಾಲ್ದು.
ಸಾಕ್ಸ್ ಹಾಕೊಳಕ್ ಬರಲ್ಲ.
ರಿಶುದು ಅದು ಸಾಕ್ಸು.
ಮಕ್ಕಳು ಅಮೇರಿಕದಲ್ಲಿ ಬೇರೆ ಉಡ್ಬೇಕು ಅಂತೀಯ.
ನೋಡಲ್ಲ, ಒಯ್ದಂಗೆ ಬಟ್ಟೆ ಮಡ್ಚಿ ಅಂದ್ರೆ ಬೆರ್ಸಿಟ್ಕೊಳ. ಹಾ, ಅಲ್ಲಿ ನೋಡಲ್ಲ, ಒಯ್ದಂಗೆ ಸಾಕ್ಸ್ ಆಗಕ್ಕೆ. ಏ.
ನಂದು ನಂದು.
ಆ ಕೈ ನಂದು.
ಅವನ ಬೆಡ್ಶೀಟ್ ಬಿದ್ದೋನು ಮಡ್ಚಿರೋ ಹೋಗಪ್ಪ, ಬೇಡ.
ಮೂರು ಬಿದ್ದೋಯ್ತಾವೆ ಎಲ್ಲ ಬೆರ್ಸಿಟ್ಟು ಮಡ್ಚವು.
This is
ಏನು ಹೇಳು?
ರಿಶಾನ್ ಅವ್ರೆ.
ರಿಸುದು.
ಆ ಕಡೆ ಕೆಳ ಏನಿಲ್ಲ ಅವನು.
ಇದು ಸೀಸ್ಬಿಟ್ಟವ್ರೆ. ಬೀರು ಅಡ್ಗೆ ಮಾಡ್ತಿತ್ತು.
ಅದಕ್ಕೆ ಸೀದೋಗಿರೋದು.
ಅದಕ್ಕೆ ಸೀದೋಗ್ಬಿಟ್ಟೈತೆ.
ಹಾಂ, ಬೀರ್ ಅಡುಗೆ ಮಾಡ್ತಿತ್ತಲ್ಲ, ಅದಕ್ಕೆ ಸೀದೋಗಿರೋದು.
ಹೌದು, ಸ್ವೆಟರ್ ಎಲ್ಲ ಹಾಕ್ಬೇಕು.
ಆಯ್ತು.
ಎತ್ ಮಾಡಿಕೊಳ್ಳು.
ಆಯಿತು ಫ್ರೆಂಡ್ಸ್, ಬೆಡ್ಶೀಟ್ ಎಲ್ಲ ಮಡಚಿ ಈಗ ಅದನ್ನು ಕಬೋರ್ಡ್ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಎತ್ತಿಟ್ಕೊತೀನಿ. ಎತ್ತಿಟ್ಟಾದ್ಮೇಲೆ ಮತ್ತೆ ಸಿಗ್ತೀನಿ. ಓಕೆ. ಏ, ನಿಮ್ಮನೇಲಿ ಈ ಥರ ಮಾಡ್ತಾರ ಗೈಸ್?
ಮುನ್ಸ್ಕೊಳಕ್ಕೆ ನೀವೇನ್ ಮಾಡಿದ್ರಿ ಹೇಳಿ? ಅವ್ನ್ ಗೊಂಬೆ ಹಿಡ್ಕ ಆಟ ಆಡ್ತಿರೋದಕ್ಕೆ ನನ್ ಗೊಂಬೆ ಹಿಡ್ಕೊಂಡ್ ಅವನಲ್ಲ ಅಂತ.
ನನ್ನ ಬೊಂಬೆ ಅಲ್ಲ ಅದು, ಹೋಯ್ತದೆ. ಓ ಯಪ್ಪ, ಅಷ್ಟೇನಾ? ಆಯ್ತು, ಹೋಗಲೇ ಹೋಗ, ಬಾಯ್.
ಬಾಯ್ ಕಣೋ. ಚೋಲ ಚಿಪ್ಸ್ ತಗೋಬಾ.
ಏಳಿಂದಾನೇ ಆಗಿದ್ದು ಅವ್ರಿಬ್ರು ಕಚ್ಚಾಡ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಮುಚ್ಕೊಂಡಿರೋ ನಾನಂತೆ.
ಯಾಕಂದ್ರೆ ಇವಳೇ ಗೊಂಬೆಗೆ ಹೊಡಿತಿದ್ದು, ಪಾಪ ಹುಡುಗ ಸುಮ್ಮನೆ ಕೂತಿತ್ತು.
ಆ ಹುಡುಗ ಅಲ್ಲ, ಅಮಿತ್ ಅವನ ಹೆಸರು. ಲೇ ಬಿಡು, ಕರೆಂಟ್ ಹೊಡಿತಾವೆ ಮುಖದ.
ಕೊಡ ಯಾಕೋ ಕಣೆ, ಆಸ್ಪತ್ರೆಗಾರ ಹೋಗಿದ್ರ?
ಅನ್ನ ಮಾಡಿರೋ ಅಂತ ಆಮೇಲೆ ಬಜ್ಜಿ ಮೆಣಸಿನ್ಕಾಯಿ ತಂದ್ಬಿಡಿ. ಮೆಣಸಿನ್ಕಾಯಿ ಬಜ್ಜಿ ಮಾಡವ.
ಹೇಳು ಅಪ್ಪಂಗೆ. ಯಾಕೋ ಒಂಥರ ಸುಸ್ತು, ಒಂಥರ ಯಾಕೋ.
ಅಲ್ಲ, ಬಜ್ಜಿ ಮೆಣಸಿನ್ಕಾಯಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಯ್ತಾ ಇಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಅನ್ಕೋತಾ.
ಇದು.
ನೋಡಿ, ಈ ಥರ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲನೂ ನೀಟಾಗಿ ಜೋಡಿಸಿಟ್ಕೊಂಡ್ವಿ. ನಾನು ಅಲ್ಲೇ ವಾಯ್ಸ್ ಅವರ್ನ ಕೊಟ್ಟಿದ್ದೆ. ಸ್ವಲ್ಪ ಅಕ್ಕಪಕ್ಕ ಗಲಾಟೆ ಇರೋದ್ರಿಂದ ಅದು ವಾಯ್ಸು ಕಾಪಿ ರೈಟಿಂಗ್ ತಗೊಬಿಡುತ್ತೆ ಅಂತ ಮಿಕ್ಸಿಂಗ್ ಆಗಿಬಿಡ್ತು ನನ್ನ ವಾಯ್ಸು ಅವ್ರ ವಾಯ್ಸು ಎಲ್ಲನೂ. ಅದಕ್ಕೋಸ್ಕರ ಕಾಪಿ ರೈಟಿಂಗ್ ತಗೊಳ್ಬಿಡುತ್ತೆ ಅಂತ ಹೇಳಿ ನಾನು ವಾಯ್ಸ್ ಕಟ್ ಮಾಡಿಬಿಟ್ಟೆ. ನನ್ನ ಮಗ ಬಂದವನೇ ಕಾಲೇಜಿಂದ, ಸುಸ್ತಾಗೋಗಿದ್ದ ಪಾಪ ಸಿಕ್ಕಾಪಟ್ಟೆ. ಏಕೆಂದರೆ ಬಸ್ಸೆಲ್ಲ ರಶ್ ಇತ್ತಂತೆ. ಎಲ್ಲರೂ ಕೂಡ ಚಾಮುಂಡಿ ಬೆಟ್ಟಕ್ಕೆ ದೇವಸ್ಥಾನಕ್ಕೆಲ್ಲ ಹೋಗಿರ್ತಾರಲ್ವ, ಹಾಗಾಗಿ ಸ್ವಲ್ಪ ರಶ್ ಇತ್ತಮ್ಮ, ಸಿಕ್ಕಾಪಟ್ಟೆ ಸುಸ್ತಾದಂಗೆ ಆಗೋಯ್ತು ಅಂತ ಹೇಳ್ದ. ಸರಿ ಆಯಿತು, ನೀನು ಸ್ವಲ್ಪ ರೆಸ್ಟ್ ಮಾಡು ಅಂತ ಹೇಳಿದೆ. ಆದರೆ ಅವನು ಅವ್ನ ಬಟ್ಟೆಗಳ ನೋಡ್ತಾ ಇದ್ದ, ಏನಮ್ಮ ಈ ಥರ ಎಲ್ಲ ಜೋಡಿಸಿದ್ದೀರಾ, ಹಿಂಗೆ ಜೋಡಿಸಿದ್ದೀರಾ, ಈ ಥರ ಬಂದೈತಲ್ಲ ಅಂತ. ನಾವು ಯಾಕೋ ಚೆನ್ನಾಗಿ ಜೋಡಿಸಿದ್ದೀವಲ್ವೋ ಅಂತ ಹೇಳಿದೆ. ಆ ಪ್ಯಾಂಟಿಲ್ಲ ನನಗೆ, ಈ ಪ್ಯಾಂಟಿಲ್ಲ, ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀರಾ, ಯಾವ ಕಡೆನೋ ಇಟ್ಬಿಟ್ಟಿದ್ದೀರಾ ಅಂತ ಸ್ವಲ್ಪ ರೇಗ್ತಾ ಇದ್ದ. ನಾನು ಕೂಡ ಇಲ್ಲ, ಅದನ್ನು ಕರೆಕ್ಟಾಗೇ ಇಟ್ಟಿದ್ದೀವಿ ನೋಡು, ನೀನು ಕರೆಕ್ಟಾಗಿ ನೋಡು ಅಂತ ಹೇಳ್ತಾ ಇದ್ದೆ. ವಾಯ್ಸ್ ಚೆನ್ನಾಗೇ ಬಂದಿತ್ತು, ಆದರೆ ಅಕ್ಕಪಕ್ಕ ಡಿಸ್ಟರ್ಬ್ ಇರೋದ್ರಿಂದ ಅದು ಕಾಪಿ ರೈಟಿಂಗ್ ತೊಗೊಬಿಡುತ್ತೆ ಅಂತ ನಾನು ಮತ್ತೆ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ನನ್ನ ಮಗ ಹೇಳ್ತಾ ಇದ್ದ, ಎಲ್ಲಮ್ಮ ಅದು ಪ್ಯಾಂಟು ಕಾಣಿಸ್ತಾನೆ ಇಲ್ವಲ್ಲಮ್ಮ, ಎಲ್ಲಿಟ್ಬಿಟ್ಟಿದ್ದೀರಮ್ಮ ಅಂತ. ಇಲ್ಲ ಪಾಪು, ಅಲ್ಲೇ ಐತೆ ನೋಡು ಅಂತ ಹೇಳಿದ್ವಿ. ಕಂಪ್ಲೀಟಾಗಿ ವಾರ್ಡ್ರೂಬ್ ಕೆಲಸ ಎಲ್ಲ ಮುಗೀತು. ಸ್ವಲ್ಪ ಸ್ವಲ್ಪ ಕೆಲಸನೇ ನಾವು ಮಾಡ್ಕೋತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಈ ಒಂದೇ ಸಲ ಮಾಡೋಕ್ಕಾಗಲ್ಲ ಅಂತ ನಾನು ಬುಧವಾರದಿಂದನೇ ಕೆಲಸನ ಸ್ಟಾರ್ಟ್ ಮಾಡಿದ್ದು. ಯಾಕೆ ಅಂತ ಹೇಳಿದ್ರೆ ಒಂದೇ ದಿನ ಕೆಲಸನ ಮಾಡಿಕೊಂಡ್ರೆ ಸ್ವಲ್ಪ ಹಿಂಸೆ ಆಗುತ್ತೆ, ನನಗೂ ಕೂಡ ಸ್ಟ್ರೈನ್ ಆಗೋಗುತ್ತೆ. ಡಾಕ್ಟ್ರ್ ಹೇಳಿರೋದೇ ಸ್ಟ್ರೈನ್ ಮಾಡ್ಕೋಬೇಡಿ ಕೆಲಸನ, ಆರಾಮಾಗಿ ನೀವು ಎಷ್ಟು ಕೆಲಸ ಸಾಧ್ಯ ಆಗುತ್ತೆ ಅಷ್ಟು ಕೆಲಸ ಮಾಡ್ಕೊಳ್ಳಿ, ಹೆವಿ ಕೆಲಸ ಮಾಡ್ಕೋಬೇಡಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ನಾನು ಅವ್ರು ಹೇಳ್ದಂಗೆ ನಾನು ಕೂಡ ಸ್ವಲ್ಪ ಕಮ್ಮಿನೇ ಕೆಲಸ ಮಾಡ್ಕೋತಾ ಇದ್ದೀನಿ. ಒಂದೊಂದು ದಿನ ಒಂದೊಂದು ದಿನ ಕೆಲಸನ ಎಷ್ಟಾಗುತ್ತೆ ಅಷ್ಟು ಮಾಡ್ಕೋತಾ ಇದ್ದೀನಿ. ಸೋಮವಾರ ಹಬ್ಬ ಇರೋದ್ರಲ್ವ, ಅದಕ್ಕೋಸ್ಕರ ಇನ್ನು ಶನಿವಾರ ಭಾನುವಾರ 2 ದಿನ ಬಾಕಿ ಇರುತ್ತೆ ಅಂತ ಹೇಳಿ ಆ ಕೆಲಸನ ಮಾಡ್ಕೋತಾ ಇದ್ದೀನಿ. ಮನೆ ಕ್ಲೀನಿಂಗ್ ಎಲ್ಲ ಮುಗೀತು, ಧೂಳು ಕೆಲಸ ಎಲ್ಲ ಮುಗೀತು, ವಾರ್ಡ್ರೂಬ್ ಕೆಲಸನೂ ಕೂಡ ಮುಗೀತು. ಇನ್ನು ಅಡುಗೆ ಮನೆ ಇದ್ದೇ ಇರುತ್ತಲ್ವ, ಅಡುಗೆ ಮನೆ ದೇವ್ರ ಮನೆ ಆ ಥರ ಇರುತ್ತೆ, ಆ ಕೆಲಸ ಮಾತ್ರ ಇದೆ. ಇವಾಗೆಲ್ಲ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಕೂಡ ಹೊಲ್ಕೊಳ್ಳೋಣ ಅಂತ ಹೇಳಿ ಬೆಡ್ಶೀಟೆಲ್ಲ ತಗೊಂಡಿದ್ದೆ ಹೊಸದು, ಅದನ್ನೆಲ್ಲ ಸ್ವಲ್ಪ ಒಂದೊಂದು ಹೊಲಿಗೆ ಹಾಕಬೇಕು, ಅದಕ್ಕೋಸ್ಕರ ಅದನ್ನೆಲ್ಲ ಕೂಡ ಹೊಲಿಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋತಾ ಇದ್ವಿ. ಮಕ್ಕಳನ್ನ ನೀವೇನಾದರೂ ಅಡುಗೆ ಮಾಡ್ಕೊಬಿಡ್ರವ್ವ, ನಾನು ಇದನ್ನೆಲ್ಲ ಏನು ಹೊಲಿಗೆ ಹಾಕೋದಿದೆ ಅದನ್ನೆಲ್ಲ ಹಾಕ್ತೀನಿ ಅಂತ ಹೇಳಿ ಅವ್ರಿಗೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಹೇಳಿದೆ.
A few moments later.
3 ತಿಂಗಳು ಹೋಯ್ತಾನೆ, 3 ತಿಂಗಳು ಇರೋದೇ ಸಾಕು.
ಅವನು ಹೋಯ್ತಾನೆ ಅಂತ ಅವನ್ ಕುಡಿದ.
ಮಲ್ಲಂದು
ಈಗ ಯಾವಂದಾಯ್ತು
ತರ್ಸ್ಬಾರ್ದ
ಏನ
ಈಗ?
ಬಿನಿಸ?
ಏಕೆ
ಮರ್ತೈತಲ್ಲ, ನಾಳೆ ಶಾವಿಗೆ ಉಪ್ಪಿಟ್ಟು ಮಾಡೋಕ್ಕೆ.
ಹ್ಞೂ, ಹಂಗಂತಲ್ಲ ರೀ, ಬೀನಿಸ್ ತರ್ಲಿಲ್ವಾ ನೀವು?
ಏನೇ ಬೇಕು ಅಂತ ಕೇಳ್ಕೋದೆ, ನೀವು ಎರಡು ಹೇಳಿದ್ರೆ ಎರಡು ತಂದೆ.
ಅವಳೇ ಅಂದ್ಲಲ್ಲ ಬೀನಿಸ್ ಬೇಕು ಅಂತ.
ಏ, ಬೀನಿಸ್ ಇಲ್ಲ, ಹಂಗೆ ಮಾಡೋದು.
ಬಟಾಣಿ.
ಬ್ಲಾಗ್ಗೆ ಇಳ್ದು ಓದೋದೆಲ್ಲ.
ಊಟ ಕೊಡು.
ಬಟಾಣಿ ತಿಂತೀಯನ ಬಟಾಣಿ ನೀನು?
ಅಯ್ಯೋ, ಬ್ಲ್ಯಾಕ್.
ನಮ್ ಬಟಾಣಿ ಆಗಲ್ಲ, ಬಟಾಣಿ ಒಂದು ಆಗಲ್ಲ, ಬಟಾಣಿ ಆಗಲ್ಲ.
ಅಲ್ಲ, ನನಗೆ ಇಂಥದ್ದು ಅಂತಲ್ಲ, ಮೆಣಸಿನ್ಕಾಯಿ ಒಂದು ಬಿಟ್ಬಿಟ್ಟು ಇನ್ನೆಲ್ಲಾನು ತಿಂತಾ ಇದ್ದೀನಿ.
ತಿನ್ಬೇಕು.
ನಮ್ ಬಟಾಣಿ ಆಗಲ್ವಲ್ಲ.
ಟೊಮೊಟೊ ಹಣ್ಣು ಅದಾಕ್ತೀಯ ನೀನು?
ಹ್ಞೂ, ಟೊಮೊಟೊ ಎಲ್ಲ ಅದಾಗ್ತಾನೆ.
ಎಲ್ಲ ಅದಾಕದಿ.
ನಾನು ಯಾವ್ದಾರ ನೋಡ್ತೀನಿ, ಆ ಹೋಟ್ಲಲ್ಲಿ ಮಾತ್ರ ಟೊಮೆಟೊ ಹಣ್ಣು ಅದಾಕದು.
ಕೊಳ್ತೋಗಿರೋ ಹಾಕ್ಬಿಟ್ಟಿರ್ತಾರೆ ಅಂತ ಅಪ್ಪ, ಕೊಳ್ತೋಗಿರೋ ಅವು ಇವು ಅಂತ ಹಾಕಿರ್ತಾರೆ ಅಂತ. ಆ ಅದ್ರಲ್ಲಿ ಆಗಿರ್ತದಲ್ರಿ ಎಂತಾನೆ ಎಲ್ಲ. ಈಗ ಒಗ್ಗರಣೆ ಹಾಕ್ದಾಗ ಟೇಸ್ಟ್ ಎಲ್ಲ ಮಿಕ್ಸ್ ಆಗಿರ್ತದಲ್ಲ, ಅವಾಗ ಏನ್ ಮಾಡ್ತೀರಾ?
ಏನ್ ಮಾಡಕ್ಕದ್ದು?
ಹಾ, ಎಲ್ಲ ಕುತ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ದೀವಿ ಗಾಯ್ಸ್. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, love you all.
Amit ಮಾತಾಡ್ತಾನೆ ಈಗ.
ಅವ್ರೇನು ಮಾತಾಡಲ್ಲ.
ಆಫ್ ಮಾಡ್ತೀನಿ.
ಜಗಳ.